ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತು daily vlog ಇದು day 2. ಸ್ವಲ್ಪ ಲೇಟ್ ಆಯಿತು ಎದ್ದೇಳಕ್ಕೆ. ಸೊ ಹೋಗಿ ಫ್ರೆಶ್ ಅಪ್ ಆಗಿ, ನಮ್ಮ ಕ್ಲಾಸ್ಮೇಟ್ಸ್ ಒಂದು 3-4 ಜನ ಬರಲ್ಲ ಇವತ್ತು. ಅವರು ಊರಲ್ಲಿ ಗಣಪತಿ ಹಬ್ಬ ಇವತ್ತು ಲೈಕ್ ಬಿಡ್ತಾ ಇದ್ದಾರೆ, ಅದಕ್ಕೋಸ್ಕರ ಬರಲಿಲ್ಲ. ನಮ್ಮ ಇನ್ನೊಬ್ಬ ಬಂದಿದ್ದಾನೆ, ನಮ್ಮ ಕ್ಲಾಸ್ನವನು ಕಿರಣ್ ಅಂತ. ಸೊ ನಾನು ಅವನಿಗೆ ಫೋನ್ ಮಾಡಿ ಹೇಳಿದೆ, ಯಾವಾಗಲೂ ಯೂಶ್ವಲಿ ಜೀವ ಅವ್ರು ನನ್ನನ್ನು ಪಿಕ್ ಮಾಡ್ತಿದ್ರು, ಇಲ್ಲ ನಾನು ಅವ್ರನ್ನ ಪಿಕ್ ಮಾಡ್ತಿದ್ದೆ. ಇವತ್ತು ಅವರಿಲ್ಲ. ಸೊ ಇವ್ನು ಕಾಲ್ ಮಾಡಿ ಜೊತೆಗೆ ಹೋಗೋಣ ಅಂತ ಹೇಳಿ ಕಾಲ್ ಮಾಡಿದೆ. ಬೈಕ್ ಎರಡು ಇದೆ, ಬಟ್ ವ್ಲಾಗ್ ಮಾಡೋಕ್ಕಾಗಲ್ಲ ಅಂತ ಅವನ್ನ ಕರೆದೆ. ಆನ್ the way ಹೋಗ್ತಿದ್ದ. ಫ್ರೆಶ್ ಅಪ್ ಆಗಿ ಇವಾಗ ಕಾಲೇಜ್ಗೆ ಹೊರಟಿದ್ದು. ತಿಂಡಿ ಮಾಡಿಲ್ಲ, ತಿಂಡಿ ಏನೋ ಮಾಡಿಕೊಂಡು ಹೋಗೋದು. ಬನ್ನಿ, ಸ್ಕಿಪ್ ಮಾಡಬೇಡಿ ವ್ಲಾಗ್ನ. ಯಾವ ಥರ ಇರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ, ದಿನ ದಿನ ಒಂದೊಂದು ಥರ ಇರುತ್ತೆ. ಸೊ ಅದಕ್ಕಾಗಿ ಬನ್ನಿ, ಮಿಸ್ ಮಾಡಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಕಿರಣ ವೆಯ್ಟ್ ಮಾಡ್ತಿದ್ದಾನೆ. ಹೇಳು.
Hi hi guys.
hi Room ಅಂತೂ ತೋರ್ಸೋಕ್ಕೆ ಹೋಗಲ್ಲ ಗೈಸ್, ಯಾಕಂದ್ರೆ ಫುಲ್ಲು ಗಲೀಜಾಗ್ಬಿಟ್ಟಿದೆ.
ತೋರ್ಸು, ಚೆನ್ನಾಗೈತೆ.
ಇವನು ಬಂದಂಗೆ ಹೇಳ್ದೆ ಏನೋ ಹಿಂಗೆ ಅಂತ, ಅದಕ್ಕೆ ಹೋಗೋದಾ.
ಹೋದಾ?
ಇವತ್ತು ಅಸೈನ್ಮೆಂಟ್ ಹೇಳಿದ್ರು. ನಿನ್ನೆ ಸಲೂನ್ ಡೇಟ್ ಇತ್ತಲ್ವಾ, ಸೊ ಬೆಳಿಗ್ಗೆಯಿಂದ ಸಂಜೆ ತನಕ ಅದೇ ಆಯಿತು. ಇನ್ನು ಏನು ಮಾಡೋದು ಗೊತ್ತಿಲ್ಲ. ಮೇ ಬಿ ಗುರುವಾರ ಕೊಟ್ಟರೆ ಆಗುತ್ತಾ ಅಂತ ಕೇಳಬೇಕು ನಾವು. ಗೈಸ್, ಜಿಮ್ಮಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಜಿಮ್ಮಿಗೆ ಹೋಗೋಕ್ಕಾಗುತ್ತಾ ಇಲ್ಲ ಗೊತ್ತಿಲ್ಲ. ನಮಗಿರೋ ಟೆನ್ಷನ್ಸ್, ನಮಗಿರೋ ಸ್ಟ್ರೆಸ್, ಜಿಮ್ಮಿಗೆ ಹೆಂಗೆ ಬೇಕಂದರೆ ಫುಲ್ಲು ಸಮಾಧಾನ, ಶಾಂತಿ, ಲೈಕ್ ಎಲ್ಲ ಟೆನ್ಷನ್ ಫ್ರೀ ಇರಬೇಕು. ಇಲ್ಲ ಅಂದರೆ ಹೆಲ್ತು ಅಪ್ಸೆಟ್ ಆಗುತ್ತೆ, ಪ್ರಾಪರ್ ಆಗಿರೋ ಫುಡ್ ಸೈಕಲ್ ಸಿಗಲ್ಲ. ಅದಕ್ಕೋಸ್ಕರ ಗಾಡಿ ನಮ್ಮ ಕಿರಣಂದು ಗೋಗ್ರೀನ್, ಕಿರಣಂದು ಗೋಗ್ರೀನ್, ನಮ್ದು ಆ ಕಡೆ ಇದೆ, ಇಲ್ಲಿ ಇಟ್ಟಿದ್ದೀನಿ.
ನಿನ್ ಸ್ವಲ್ಪ ತೋರ್ಸು ಗಾಡಿ.
ಏನು ನಮ್ದು ಬೇಡಪ್ಪ, ನಮ್ದು ಇಲ್ಲಿದೆ, ಜಿಯೋ ಅವ್ರದ್ದು ಅಲ್ಲಿ ಇಟ್ಟಿದ್ದೀನಿ. ಪಾರ್ಕಿಂಗ್ ಜಾಗ ಇರಲಿಲ್ಲ ಅಂತ ಅಣ್ಣ ಪಾಸ್ವರ್ಡ್ ಹಾಕ್ತಿದ್ದಾನೆ, ತೋರಿಸ್ಲಾ? ಕಾಣಲ್ಲ ಮಾರಿ ಅದರಲ್ಲಿ.
ಕಾಣಲ್ಲ, ಬ್ರೈಟ್ನೆಸ್ ಅದಕ್ಕೆ ಕಡಿಮೆ ಕೊಟ್ಟಿರೋ.
ಪಾರ್ಕಿಂಗ್ ಹತ್ರ ಇಡೋಣ ಗಾಡಿ. ಇವಾಗ ಪಾರ್ಕಿಂಗ್ ಹತ್ರ ಬಂದ್ವಿ. ಆಲ್ರೆಡಿ ಲೇಟ್ ಆಗಿದೆ, ಟೈಮು ಫುಲ್ ಆಗಿದೆ ಪಾರ್ಕಿಂಗ್.
ಇಲ್ಲ.
ಇಲ್ಲ ಅಷ್ಟಿಲ್ಲ, ಅವತ್ತಿನ ಥರ ಇಲ್ಲ. ಓಕೆ, ಆ್ಯಕ್ಚುಲಿ ನಮಗೆ 10 o'clockಗೆ ಕ್ಲಾಸ್ ಸ್ಟಾರ್ಟ್. ನಾವಿವಾಗ 10 ಎಷ್ಟು
ನಂದ್ರಲ್ಲಿ ಟೈಮ್
10 9 10 9 10 8 10 8 ಆಗಿದೆ.
10:08.
8 ನಿಮಿಷ ಲೇಟ್ ಆಗಿದೆ. ಬಿಡ್ತಾರೆ ಆಲ್ಮೋಸ್ಟು, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಸೊ ನಮ್ಮ ಅಕ್ಕ ಬರ್ತಿರೋದು ನೋಡಿದ್ರೆ ನೋಡಿ ಆರ್ಸ್ಬಿಡ್ತಾರೆ.
ಅಕ್ಕ ಒಂದು ವೀಲಿಂಗ್, ಒಂದು ವೀಲಿಂಗ್.
ವೀಲಿಂಗ್ ಹೊಡೀರಿ, ವೀಲಿಂಗ್ ಹೊಡೀರಿ. ಗೈಸ್, ಬಾಯ್ಸ್ ಯಾರು ಬಂದಿಲ್ಲ.
ಸೊ ಗೈಸ್, ಫಸ್ಟ್ ಕ್ಲಾಸ್ ಮುಗೀತು. ಇವಾಗ ನಾವು ಸೆಕೆಂಡ್ ಕ್ಲಾಸಿಗೆ ವೆಯ್ಟ್ ಮಾಡ್ತಿದ್ದೇವೆ. ಅದು ನಮ್ಮ ಬಾಯಿ ಅವರು ಇವಾಗ ಬರ್ತಿದ್ದಾರೆ. ಸಚಿನ್ ಯಾವಾಗಲೂ ಫಸ್ಟ್ ಪೀರಿಯಡ್ ಯಾವಾಗ ಬರುವುದೇ ಇಲ್ಲ. ಅಲ್ಲಿಬ್ಬರು ನಿಂತಿದ್ದಾರೆ, ಅದರಲ್ಲಿ ಒಬ್ಬ ಮಾತ್ರ ಬರಲಿಲ್ಲ ಕ್ಲಾಸಿಗೆ.
ಹಾಯ್ ಬ್ರೋ.
ಸಚಿನ್ ಯಾಕಪ್ಪ ಲೇಟು? ಹಾಂ, ಕಾಲೇಜಿಗೆ ಬರೋದು ದನದ ಹಟ್ಟಿಗೆ ಬರೋದು.
ಬ್ರೋ, ಪಾರ್ಟ್ನರ್ ಇಲ್ಲಿ ಬ್ರೋ, 11:30.
ಹಾಂ,
ಬರ್ತಿದ್ದಾರೆ ಅಂದ್ರೆ
ಯಾಕೆ ಬಂದಿಲ್ಲ? ಹಾಂ, ಯಾಕೆ?
ಬಸ್ ಲೇಟ್ ಆಯ್ತು.
ಹಾಂ, ಯಾವಾಗ ಇದೇ ರೀಸನ್? ಹಾಂ,
ಮೇನ್ ರೀಸನ್ ಅದಲ್ವಾ, 3 ಬಸ್ ಹತ್ಬೇಕು, ಏನ್ ಮಾಡೋಕ್ಕಾಗುತ್ತೆ?
3 ಬಸ್ಸಾ?
ಅವ್ನು ಬರೀ ಇದೇ ಆಯಿತು 1 ಇಯರಿಂದ.
1 ಇಯರಿಂದ ಫುಲ್ ಸೆಮ್ಮು, 2 ಸೆಮ್ಮು ಅದನ್ನೇ ಹೇಳೋದು, ಅದೇ ರೀಸನ್ ಅಲ್ಲ.
2 ಸೆಮಿಸ್ಟರ್
ಕಲ್ಲೇಶ್ ಕಲ್ಲೇಶ್ ಫುಲ್ ಗೋಲ್ಡ್ ಇಷ್ಟು ಕೊಟ್ಟಿದ್ದಾನೆ ಕೂದಲೆಲ್ಲ.
ಹೌದೌದು.
ಹಾಂ, ಇಲ್ಲಿ ನೋಡಿ, ಫುಲ್ ಚಿನ್ನದಾ? ಹಾಂ, ಚಿನ್ನದಾ ಇದು?
ಗೋಲ್ಡ್ ಗೋಲ್ಡ್.
ಗೋಲ್ಡ್ ಇಯರ್ ಮಗ ನೀನು ಇಲ್ಲಿ
ಹಾಂ,
ಹ್ಮ್ ಇಲ್ಲಿ ಇವರೊಬ್ರು ಇಂಟ್ರೋ ಮಾಡಿ.
ಇವಾಗ ಗೊತ್ತಾಯ್ತು ಪೋಲೋ ಡ್ರಾಪ್ಸ್ ಹಾಕೊಂಡಿಂತ. ಬ್ರೋ ಇಲ್ಲಿ ಇಲ್ಲಿ ನಮ್ಮ ಸುಸ್ತವ್ರಿಗೆ ಪೋಲೋ ಡ್ರಾಪ್ ಹಾಕೊಂಡಿದ್ದಾರೆ ಅಂತ ಅವರು ಮಿಸ್ ಆಗಿದೆ ಅಂತ.
ಪೋಲಿಯೋ ಡ್ರಾಪ್ಸ್ ಹಾಕಿಲ್ಲ. ಫಾರ್ the first time ನಮ್ಮ ಕ್ಲಾಸಲ್ಲಿ ಇಷ್ಟು ಜನ ತುಂಬಿದೆ. ಅಣ್ಣ ಓಡ್ತಿದ್ದಾರೆ. 2 ಕ್ಲಾಸ್ ಆದ ಮೇಲೆ ಇನ್ನೊಂದು ಜನ ಬರ್ತಿದ್ದಾರೆ ಇಲ್ಲಿ. ಇಂದ್ರಜಿತ್
ಅಣ್ಣ 11:30 ಬರ್ತಿದ್ದಾರೆ, ಬೇಗ ಲೇಟ್, ಇನ್ನೂ ಲೇಟಾಗಿ ಬಂದ ಇವತ್ತು.
ಇನ್ನೂ ಲೇಟಾಗಿ ಬಂದಿದ್ದಾರೆ.
ಫುಲ್ ಜಾಲಿ ಇವತ್ತು.
ಯಾಕೆ ಲೇಟಾಗಿ ಬಂದದ್ದು ಬಾಯ್ ಹೇಳಿ?
As usual 11 o'clock.
As usual. 11 ಹೋಗಿ 12 ಆಗಿದೆ ಈಗ.
ಪಾರ್ಟ್ನರು
ಪಾರ್ಟ್ನರ್.
ಇನ್ನೊಬ್ಬ ಮಿಸ್ ಆಗಿದೆ. ನಾವು ಕ್ಲಾಸ್ ಪಾರ್ಟ್ನರ್ ಅಷ್ಟೇ, ಬಸ್ ಪಾರ್ಟ್ನರ್ ಅಲ್ಲ.
ಸೊ ಗೈಸ್, ನಮಗೆ ಗಂಟೆ ಎಷ್ಟಾಯಿತು?
1:30,
1:30. ಎಷ್ಟು ಗಂಟೆಗೆ ಬಿಡಬೇಕಾಗಿರೋದು?
1 ಗಂಟೆ.
1 ಗಂಟೆ. 1 ಗಂಟೆಗೆ ಬಿಡಬೇಕಾಗಿರೋದು ನಮಗೆ.
ತಲೆ ಶೂಟ್ ಮಾಡೋದು.
ಹಾಂ,
ಬ್ರೋ ಟೈಮ್ 1:32 ಬ್ರೋ.
12:15ಗೆ 1:15 ಬಿಡ್ಬೇಕಾಗಿರೋದು.
ಆಯ್ತಾ, 1 ಗಂಟೆಗೆ ಬಿಡಬೇಕಾಗಿರೋದು, 1:30 ಬಿಟ್ಟಿದ್ದಾರೆ.
1:15 ಬಿಡ್ಬೇಕಾಗಿರೋದು.
ಇವಾಗ 2 ಗಂಟೆಗೆ ರಿಟರ್ನ್ ಬರಬೇಕು.
ರಿಟರ್ನ್ ಬರ್ಬೇಕು, ನಾವು ಬರಲ್ಲ.
ಇನ್ನೊಂದು ಸ್ಪೆಷಲ್ ಟಾಕ್ ಇದೆ. ಇವಾಗ ಊಟ ಮಾಡ್ಕೊಂಡು ಬರ್ಬೇಕು ಅರ್ಧ ಗಂಟೆಲಿ. ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಆಗುತ್ತಾ?
ಹಾಯ್ ಎಲ್ಲರಿಗೂ.
ಆಗುತ್ತಾ?
ಆಗುತ್ತೆ, ಅರ್ಧ ಗಂಟೆನೂ ಲೇಟ್ ಆಗುತ್ತೆ.
ಸೊ ನಾವೀಗ ಊಟಕ್ಕೆ ಹೋಗೋಣ ಗೈಸ್, ಬನ್ನಿ
ಕಿರಣ ಕ್ಲಾಸ್ ಬಂದಿಂದ
ಗೈಸ್. ನಾವು ಪರೋಟ ತಿಂತಿದ್ದೀವಿ, ಪರೋಟ ರೋಟಿ. ಸೊ ಗೈಸ್, ಸೆಷನ್ ಎಲ್ಲ ಮುಗೀತು. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ಆ್ಯಕ್ಚುಲಿ. ಸೊ ನಾವಿವಾಗ ಹೊರಟಿದ್ದು. ನೆಕ್ಸ್ಟ್ ಈವ್ನಿಂಗ್ ಏನು ಪ್ಲ್ಯಾನ್ ಅಂತ ಗೊತ್ತಿಲ್ಲ. ನಮ್ಮ ಕಿರಣ್ ಬಾಯ್ ವೆಯ್ಟ್ ಮಾಡ್ತಿದ್ದಾರೆ, ನನಗೆ ಕಾಲ್ ಮಾಡ್ತಿದ್ದಾರೆ ಆಗಿಂದ.
ಬನ್ನಿ ಬಾಯ್, ಹೋಗೋದಾ?
ಹೋಗು ಹೋಗು ಹೋಗುವ. ಎಷ್ಟೊಂದು ಬಾಯ್. ಇವರು ಗಾಡಿ ಈಗ ತೆಗಿತಾ ಇದ್ದಾರೆ. ಹೇಗೆ ಕಾಣ್ತದೆ ನೋಡಿ, Heavy rider ಇವರು, ಗೋಸ್ಟ್ ರೈಡರ್.
Heavy rider.
ಸರಿ ಹೋಗೋಣ.
ಬರಲ್ಲ ಅಂತ ಕಿಂಡಲ್ ಮಾಡಬೇಡಿ.
ಹ್ಞೂ ಹ್ಞೂ
ಒನ್ಸ್ ಅಪಾನ್ ಟೈಮ್ ನಿಮ್ನ ಕರ್ಕೊಂಡು ಹೋಗೋ ಥರ ಆಗುತ್ತೆ.
ಡೈಲಾಗ್ ಹೇಳ್ಬಿಟ್ರು. ಈವ್ನಿಂಗ್ ಪ್ಲ್ಯಾನ್ ಏನು ಗೊತ್ತಿಲ್ಲ, ಬನ್ನಿ ನೋಡೋಣ. ನೋಡ್ಬೇಕು ಏನು ಪ್ಲ್ಯಾನ್ ಇವತ್ತು. ಈವ್ನಿಂಗ್ ಏನು ಪ್ಲ್ಯಾನ್ ಮಾಡೋದು? ಸುಹಾಸ್ ಅವ್ರ ರೂಮ್ಗೆ ಹೋಗ್ಬಿಡೋದಾ, ಟ್ರಿಪ್ಸ್ ಹೋಗೋದಾ?
ನಮ್ದು ಜಾಗ ಬಿಟ್ರ.
ಅಲ್ಲಿ ಆರಾಮಾಗಿ ಒಂದು ಗಾಡಿ ಇದೆ, ಅದಲ್ಲಿ ಹೋಗ್ಬೋದು ತಾನೆ ಅಲ್ಲಿ ತನಕ.
ಆಯ್ತು, ಹೊರಗಡೆ ನಮ್ ಜೊತೆನೆ
ಹಾಂ, ಅಲ್ಲಿ ನೋಡೋಣ.
ಲವ್ ರೂಲ್ಸ್ ಬ್ರೇಕ್ ಮಾಡ್ಬೇಕಲ್ಲ.
ಹ್ಞೂ, ರೂಲ್ಸ್ ಬ್ರೇಕ್ ಮಾಡಬಾರ್ದು.
ಅದಕ್ಕೆ ಏನು ಪ್ಲ್ಯಾನ್ ಮಾಡೋದು ಈವ್ನಿಂಗಿಗೆ ಇವತ್ತು? ಒಂದಾ KRS ಹತ್ರ ಹೋಗೋಣ, ಶಶಾಂಕ್ ಅವ್ರ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಬಟ್ ಆಗಲ್ಲ ಅನ್ಸುತ್ತೆ ಇವತ್ತೆಲ್ಲೋ ಏನೋ ಪ್ಲ್ಯಾನ್ ಇದೆ, ತಲೆಗೆ ಹೋಗ್ತಾ ಇಲ್ಲ. ಶೆಡ್ಯೂಲ್ ನೋಡ್ಬೇಕೀಗ. ಬನ್ನಿ ನೋಡೋಣ, ಹೋಗ್ತಾ ಇರಲಿ. daily vlog ಅಂತ ಹೇಳೋದು ಎಷ್ಟು ಹಿಂಸೆ, ಕಷ್ಟ, ಹೆವಿ ಕಷ್ಟ ಇದೆ. ಯಾರೆಲ್ಲ daily vlog ಮಾಡ್ತಾರೆ ಅವರಿಗೊಂದು ತುಂಬ ಕಷ್ಟ. ಸೆಕೆಂಡ್ ಡೇನೆ ನನಗೆ ಸಾಕಾಗಿ ಹೋಗಿದೆ. ನನಗೆ ಫುಲ್ಲು ವಿಡಿಯೋ ಎಲ್ಲ ಮಾಡಿಕೊಂಡು ನೈಟ್ ಎಲ್ಲ ಕೂತ್ಕೊಂಡು ಎಡಿಟ್ ಮಾಡಿ, ನಿದ್ದೆ ಕೆಟ್ಟು ಎಡಿಟ್ ಮಾಡಿ. ಗೈಸ್, ಬೆಳಿಗ್ಗೆಯಿಂದ ಸಂಜೆ ತನಕ ನನ್ನನ್ನು ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಡು ಬಂದಿದ್ದೇನೆ ನಮ್ಮ ಕಿರಣ್ ಅವರು.
ಕಿರಣ್ ಅವರು
ಇಲ್ಲಿ ಈಗ ನೆಕ್ಸ್ಟ್ ಡ್ರಾಪ್ ಮಾಡಲಿಕ್ಕೆ ಚರಣ್ನ ಕರ್ಕೊಂಡು
ನಮ್ಮದು ರ್ಯಾಪಿಡೋ ಇದೆ, ಬುಕ್ ಮಾಡಿ.
ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ, ಕಾಂಟ್ಯಾಕ್ಟ್ ಮಾಡಿ.
Contact number 000.
Customer ನೋಡ್ತಿದ್ದಾರೆ.
ನಿಮ್ಮನ್ನ ಕರ್ಕೊಂಡೋಗಲ್ಲ.
ಹಾಗೆ ಈಗ ನಾಳೆ ನಮ್ಮ ನಿಮ್ಮ ಭೇಟಿ ನಾಳೆ, ನಾಳೆ ಇಲ್ಲ ಇನ್ನು ಗುರುವಾರ. ನಾಳೆ ಹುಣಸೂರು ಹೋಗ್ಬೇಕಲ್ಲ.
ಓಕೆ ಫ್ರೆಂಡ್ಸ್, ಬಾಯ್.
ನಿಂಗೆ ಆಯ್ತಾ ಫೀಲ್ಡ್ ವರ್ಕ್ ಆಯ್ತಾ?
ಆಗಿಲ್ಲ, ಇವಾಗ ಸಂಜೆ ಹೋಗ್ಬೇಕು 5:30ಗೆ.
ಹಾಂ ಹಾಂ ಸರಿ ಆಯ್ತು, bye bye bye
ಇವಾಗ ಹೋಗ್ತಿದೀವಿ ಅದಕ್ಕೆ.
Okay bye.
bye. So guys, ಈಗ ರೂಮ್ ಹತ್ರ ಹೋಗ್ಬೇಕು. ರೂಮಿಂದ ನೆಕ್ಸ್ಟ್ ಏನು ಪ್ಲ್ಯಾನ್ ನೋಡ್ಬೇಕೀಗ. ಬನ್ನಿ. ಸಿಟಿಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಸ್ವಲ್ಪ ಫೋನು ಚಾರ್ಜ್ ಇರಲಿಲ್ಲ ಆ್ಯಕ್ಚುಲಿ. ಆಮೇಲೆ ಬರ್ತಾ ಸ್ವಲ್ಪ ತರಕಾರಿ ಎಲ್ಲ ತಗೊಬಂದೆ. ಇವಾಗ ಅಡುಗೆ ಮಾಡಬೇಕು. ಪಾತ್ರೆಗಳೆಲ್ಲ ತೊಳೆದು ಇವಾಗ ಅಡುಗೆ ಮಾಡಬೇಕು. ಏನಿಲ್ಲ, ಟೊಮೆಟೊ ಬಾತ್ ಒಂದು ಮಾಡೋದಷ್ಟೇ. ನಾಳೆ ಬೆಳಿಗ್ಗೆ ಅದು ಆಗುತ್ತೆ. ಹಂಗೆ ಈರುಳ್ಳಿ ಟೊಮೆಟೊ ಇದೆ. ಇನ್ನು ಪಾತ್ರೆಗಳೆಲ್ಲ ತೊಳೆದು ತಂದಿಟ್ಟಿದ್ದೀನಿ. ನೋಡೋಣ, ಅಡುಗೆ ಮಾಡ್ತೀನಿ ಈಗ. ಏನಿಲ್ಲ, ಟೊಮೆಟೊ ಈರುಳ್ಳಿ ಕಟ್ ಮಾಡೋದು, ಮೆಣಸು ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿ ಇದು ಮಾಡೋದು. ಸೊ ಬನ್ನಿ ನೋಡೋಣ, ಜಾಸ್ತಿ ಡ್ರ್ಯಾಗ್ ಮಾಡಲ್ಲ. ಸೊ ಬನ್ನಿ, ಇವಾಗ ಟೊಮೆಟೊನ ನೀರಿಗೆ ಹಾಕಿಡು ಸ್ವಲ್ಪ ಹೊತ್ತು, ಆಯಿತಾ. ನೆಕ್ಸ್ಟು ನಿಮಗೆ ಈರುಳ್ಳಿ ಕಟ್ ಮಾಡುವಾಗ ಕಣ್ಣಿಗೆ ಏನಾದರೂ ಹಾರಿದ್ರೆ ಅಂತ ಹೇಳಿದರೆ ಈರುಳ್ಳಿಯನ್ನು ಸ್ವಲ್ಪ ಸಿಪ್ಪೆಲ್ಲ ತೆಗೆದು ನೀರಿಗೆ ಹಾಕಿಟ್ಟು, ಹಾಕಿಟ್ಟಾದ್ಮೇಲೆ ಕಟ್ಟಿಂಗ್ ಮಾಡಿದರೆ ನಿಮಗೆ ಅಷ್ಟು ಕಣ್ಣಿಗೆ ಹಾರೋದಿಲ್ಲ. ಈರುಳ್ಳಿ ಎಲ್ಲ ಕಟ್ ಮಾಡಿ ಆಯಿತು. ಇದನ್ನು ನೀರಿಗೆ ಹಾಕುವ ಹೀಗೆ. ಈರುಳ್ಳಿ, ಟೊಮೆಟೊ ಮತ್ತು ಮೆಣಸು ಕಟ್ ಮಾಡಿ ಆಗಿದೆ. ಇದನ್ನು ಸದ್ಯಕ್ಕೆ ಎಲ್ಲಿ ಇಡುವ, ಬೀಳ್ಬೋದಂತ. ಸೊ ಇದಕ್ಕೀಗ ಎಣ್ಣೆ, ಸ್ವಲ್ಪ ನೀರನ್ನು ಈಗ ತೊಳೆದಷ್ಟೇ. ಈಗ ಆ್ಯಕ್ಚುಲಿ ಅಕ್ಕಿ ಇಡಬೇಕು. ನಮ್ಮದು ಇದು ಕರೆಂಟ್ ಸ್ಟವ್. ಈಗ ಈ ಅಕ್ಕಿ ಇಟ್ಟು ಹಾಕಿ ಇಟ್ಟಿದ್ರೆ ಇಲ್ಲಿ ನಂದು ಸಾಂಬಾರು ಆಗುವಾಗ ಇವಾಗ ಅನ್ನನ ಕುಕ್ಕರ್ಲಿ ಇಟ್ಟಾಯಿತು. ಫಸ್ಟು ನಾವೀಗ ಸಾಂಬಾರು, ಸಾರಿ ಟೊಮೆಟೊ ಇದನ್ನು ಮಾಡುವ ಮಸಾಲೆಯನ್ನು.
ಇದು ಇವತ್ತು ಹಾಕಿದ್ದು ಭೂಮಿಕಂದ ಅಮ್ಮ ಕೊಟ್ಟಿರೋದು. ಬಿರಿಯಾನಿ ಮಸಾಲ ಪೌಡರ್ ಅಂತ ಬರೆದು ಕೊಟ್ಟಿದ್ದಾರೆ. ಖಾರ ಇದೆ ಅಂತ ಹೇಳಿದ್ದಾರೆ, ನೋಡಬೇಕು. ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ಇವ್ರು ಕೇಳಿದ್ರು ಅವರು. ಸೊ ನೋಡಿ ಗಾಯ್ಸ್, ಈ ಥರ ಬಾತ್ ರೆಡಿಯಾಗಿದೆ. ತಿನ್ನೋಣ, ಟೇಸ್ಟ್ ಮಾಡಿ ನೋಡ್ತೀನಿ ಹಿಂಗಾಗಿದೆ ಅಂತ. ಹೊಸ ಮಸಾಲೆ ಅಲ್ವಾ, ಅದಕ್ಕೋಸ್ಕರ ಟೇಸ್ಟ್ ಮಾಡಿ ನೋಡೋಣ ಗೈಸ್. ಪರವಾಗಿಲ್ಲ, ಚೆನ್ನಾಗಿದೆ ಮಸಾಲೆ, ಚೆನ್ನಾಗಿದೆ ಗೈಸ್. ಮಾಡಿರೋದು ಹೊಟ್ಟೆಗೆ, ನಾಲಿಗೆಗೆ ಟೇಸ್ಟ್ ಕೊಡ್ತಿದೆ, ಹಾಗೆ ಹೊಟ್ಟೆನೂ ತುಂಬೋದು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ ಗೈಸ್. ಹೋಪ್ you guys ನಿಮಗೆಲ್ಲ ಈ ವ್ಲಾಗ್ ಎಲ್ಲ ತುಂಬ ಇಷ್ಟ ಆಗಿದೆ ಅಂತ. ಮತ್ತೆ ಸಿಗ್ತೀನಿ ನಾಳೆ. Bye bye, good night.